ಹಾಂ, ಬಂತು ನೋಡಿ ಮೊಟ್ಟೆ, ಮೊಟ್ಟೆ ಬಂತು. ಹಾಂ, ಎರಡು ಎರಡು ಮೂರು ನಾಲ್ಕು, ಲೆಕ್ಕ ಹಾಕೊಳ್ಳಿ ನಿಮ್ಮ ಮೊಟ್ಟೆಗಳು. 5.
6,
ಓ ಓ ಹೋ ಹೋ.
10 ಮೊಟ್ಟೆ.
ನಡೀರಿ, ಫೋನ್ ಟಾರ್ಚು ಸಾಕು, ನಡೀರಿ.
ಬನ್ನಿ ಈಚೆ ಕಡೆ ಬರ್ರಿ ಯಜಮಾನ್ರೆ.
ಈ ಕಡೆ ಬಾ,
ನೀವು ಬನ್ನಿ, ಅವ್ರು ನೋಡ್ತಾರೆ ಅಂತ.
ಇಲ್ಲಿ ಮೇಲೆ ಇದೆ, ಕೆಳಗೆ ಐತಾ?
ಕೆಳಗಡೆ ಮೂಲೆಯಲ್ಲಿ ಐತೆ, ಕದ ಐತೆ, ಮೂಲೆಯಲ್ಲಿ ಐತೆ ಸಂದಿಲಿ.
ಏ ಬಂದೇ ಇರೋ ಒಂದ್ ನಿಮಿಷ.
ಒಳಗೆ ಹೋಗಿ ಆ ಸಂದಿಲಿ ಇಲ್ಲಿ ಬಗ್ಗೆ ನೋಡಿ, ಈ ಕಡೆ ಕದ.
ಅವ್ರು ಹಿಡಿತಾರ ಬಾ ನೀನು.
ನೀವೇನು ಟೆನ್ಷನ್, ನೀವು ಹೇಳೋದು ಬಿಡಕ್ಕಿಲ್ಲ.
ನಾವ್ ಹೇಳಿದ ಜಾಗದಲ್ಲಿ ಇರ್ತದೆ ಅನ್ಕೊಂಡಿದ್ದೀರ.
ಹಾಂ.
ಯಾವ ಈಚೆ ಕಡೆಗೆ ಬರ್ತದೆ, ಹಂಗ್ ಬರ್ತದೆ ಅಂತ ಹೇಳಕ್ಕಾಗಲ್ಲ ಅದು.
ಹೋಗ್ ಬಣ್ಣ, ಹಿಂದೆ ಬಣ್ಣ.
ಅಲ್ಲಲ್ಲ, ಇಲ್ಲಿ ಬಾಕ್ಲಿಂದ ಐತ್ ನೋಡ್ರಿ.
ಏನು ಒಳಗೆ ತಗೊಂಡ್ರ ಕೋಲು?
ನೋಡಿ ನೋಡಿ ಒಂದ್ಸಲ.
ನಡೀರಿ ಇಲ್ಲಿ ಎಲ್ಲ ಏನಕ್ಕೆ ಅಲ್ಲಿ ಕೈ ಈಚೆಗೆ ಬರೋಕೆ.
ಗಾಬರಿ.
ಅಲ್ಲಿ ಹೋಗ್ಬಿಟ್ಟು ನಾನು ಯಾವಾಗ ಅಲ್ಲೇ ಇರ್ತೀನಿ ಅಂತ ಹೇಳಿ ಸರ್, ಅದು ಒಂದೊಂದ್ಸತಿ ನಾವ್ ಹೇಳಿದ ಜಾಗದಲ್ಲಿ ಇರಲ್ಲ ಸರ್ ಅವು.
ನಮ್ಮ ಸೀಟ್ ಗೀಟ್ಗಳು ಬಂದ್ಬಿಟ್ಟು ಕರ್ಕೊಂಡು.
ಎಲ್ಲ ಕಡೆ ಹತ್ತುತ್ತಾವ ಅವು.
ನಾಗರಾವ್ ಇರೋದು ಇಲ್ಲ ವಿಜಿ ಓಡೋಕೆ ಎತ್ತ.
ಇಲ್ಲಿ ಬಗ್ ನೋಡಿ, ಅಲ್ಲಿ ಹಾಕ್ಬಿಟ್ಟು.
ಇರೋಣ ಇರೋಣ, ಆಯ್ತು, ಒಂದು ನಿಮಿಷ ತಡಕ್ಕೆ.
ಇರು, ಕತ್ಲೆ ಬಿಡು.
ಕಾಣಿಸ್ತದೆ ಚೆನ್ನಾಗಿ.
ಜಗದೀಶ್.
ಹಾ.
ಕಾಣಿಸ್ತಾ?
ಕರಿನಾಗರಾವು is the most spectacle, ತುಂಬಾ ದೊಡ್ಡದು.
ಹೌದಾ? ಬನ್ನಿ ಹಂಗೆ ದೂರ ಹೋಗಿ, ಎಲ್ಲ ದೂರ ಹೋಗಿ.
ಈಗ ಒಬ್ರು ನಂದು ಐಟಮ್ಗಳು ಕೊಡ್ತೀನಿ, ಅದನ್ನ ಹಂಗೆ ಈಚೆ ಇಟ್ಕೋತೀರಾ? ಅಲ್ಲ, ನೀನು ಆವಲ್ಲಪ್ಪ, ಐಟಮ್ ಕೊಡ್ತೀನಲ್ಲ, ಇಟ್ಕೊಳ್ರು. ಅರ್ಥ ಆಯ್ತಾ?
ನೀವೇನು ನಾವೇ ಎತ್ಕೊಡ್ತೀವಿ.
ಹಾ. ಐಟಮ್ ಇಟ್ಕೊಳ್ರಿ, ಇಟ್ಕೊಳ್ಳಿ ಜಗದೀಶ್.
ಹ್ಞೂ.
ಕೊಡಿ ಇದು ಒಂದು. ನನ್ಗೊಬ್ರು ಬೆಳಕಾಕೋರ್ ಬೇಕಲ್ಲ ಸರ್, ವಿಡಿಯೋದ್ರಲ್ಲೇ ಕಾಣಿಸಲ್ಲ.
ಅಂಗಡಿದ
ಹಂಗೆ ಎಳ್ಕೊಳಕ್ ಆಗಲ್ಲ ಒಂಚೂರು ಈ ಕೆಲವೆಲ್ಲ.
ಇವರು ಎಡಗೈ ಹಿಡ್ಕೋಬೇಕು, ಇದನ್ನ ನಾವು ಹಿಡ್ಕೋಬೇಕು ಮೊಬೈಲ. ಕೊಡಿ ಸರ್.
ನಾ ಒಂಚೂರು ಈಚೆ ಕೊಟ್ಬಿಡ್ತೀನಿ ಇವೆಲ್ಲ.
ಹಾಂ, ಸರಿ ಸರ್, ಕೊಟ್ಬಿಡಿ ಸರ್ ಇವತ್ತು ಇವೆಲ್ಲ.
ತಗೊಳ್ಳಿ, ಈಚೆ ಇಟ್ಕೊಳ್ಳಿ. ಎಲ್ಲ ಐಟಮ್ ಹೌದಾ?
ನೋಡಿಲ್ಲ.
ನೋಡುವಂತೀರ.
ನಾಗರಿಕರು ಮಾಡಿಲ್ವ ನೀವು? ನಾಗರಿಕರು ಮಾಡ್ತೀರಾ?
ಹಾಂ, ಹಂಗೆ ತಳ್ಳಿ ಸರ್, ಹೋಗುತ್ತೆ. ಹಾಂ, ಓಕೆ ಸರ್, ಓಕೆ.
ಅಯ್ಯೋ, ನೀನು ಹೋಗು. ಯಾವುದು?
ಸುಮ್ಮನೆ.
ಐತೆ, ಊಟ ಚೆನ್ನಾಗ್ ಮಾಡೈತದು.
ಅಯ್ಯಪ್ಪ, ಎಲ್ಲ ನಮ್ 30 ಮೊಟ್ಟೆ ತಿನ್ನದೆ.
ಹೌದಾ?
ಏನ್ ಇವತ್ತು ನೋಡಿದ್ರ ನೀವು 30 ಮೊಟ್ಟೆನಾ?
ಹೌದಾ?
ಯಾವಾಗ ಬಂದ್ ಸೇರ್ಕತ್ತದ ಇಲ್ಲಿ?
ಅದು ಸುಮಾರು ದಿವಸ ಆಗದೆ.
ಹಾ.
ಕಣ್ ಕಾಣ್ಲಿಲ್ಲ ಅಷ್ಟೇ.
ಅವಾಗಲೇ ನೀವು ಅದನ್ನ ಏನೋ ಇದು ಮಾಡಲಿಲ್ಲ.
ನಾವ್ ಮೊಟ್ಟೆ ಏನಾದ್ರು ಅಂತ ಇದ್ದೀವಿ, ಸೋಗಯ್ಯ ಮಾಡ್ಕೊಂಡದೀವಿ.
ಹೌದಾ?
ಸೊಗೆ ಮಾಡ್ಕೊಂಡದ.
ಹ್ಞೂ, ಕಾಣಿಸ್ತದ ಕಣೋ.
ಫೋನ್ ಬ್ಯಾಟ್ರಿ ಕೊಟ್ಟು ಫೋನ್ ಇದನ್ನ ಇಟ್ಕೋ, ಕೆಲಸ ಆಗಲ್ಲ ಬಾ.
ಅದೇನಾದ್ರೂ ಹಿಡ್ಕೊಂಡ.
ಕುತ್ತದ ಮೊಟ್ಟೆ ತಿಂದು. ಹ್ಞೂ ಸರ್.
ಹಂಗೆ ಯಾಕಪ್ಪ ಅವಲಿ?
ಅಣ್ಣ,
ಹಾಂ ಅಣ್ಣ, ಸರ್ ಬರ್ತಾರಂತೆ.
ಮೂಮೆಂಟ್ ಆಯ್ತೈತಿ, ಇರು ಇರು, ಒಂದ್ ನಿಮಿಷ ಇರು. ಏ, ಇದೇನಾದ್ರೂ ಆ ಕಡೆ ತೂತೈತೇನ್ರಪ್ಪ? ಬಿಲ್ಡಿಂಗ್ ಆ ಕಡೆ ಏನೋ ತೂತೈತಾ?
ತೂತು ತೂತು.
ತೂತೇನಿಲ್ಲ.
ಹೊರಟೋಯ್ತು ಆ ಕಡೆ.
ಇಲ್ಲ ಇಲ್ಲ, ಹೋಗಿಲ್ಲ. ಅಲ್ಲಿ ತೂತಿಲ್ಲ ತಾನೇ ಹಿಂದೆಗಡೆ ಮೂಲೆ?
ಏನೋ ತೂತಿಲ್ವಾ? ಸರಿ ಸರಿ.
ನೋಡು.
ಊಟ ಎಲ್ಲವೂ ಇಲ್ಲ ನಾವು.
ಯಾಕೆ ಹೋಗ್ತಾ ಇದೆ ಸರ್? ಹೌದಾ?
ಹೋಗ್ತಾ ಇದೆ. ಓ, ಅಲ್ಲೇ ಸುತ್ಕೊಂಡು ಮೂಲೆ ಕುತ್ಕೊಂತು.
ಹೊರ್ಟೋಗದ?
ಏ, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ತೂತ ಎಲ್ಲೂ ಇಲ್ಲ.
ಈಗ ಏನ್ ಗೊತ್ತಾ, ಒಬ್ರು ತೆಗಿ ಜಗದೀಶ್ ಅವರೇ, ಡೋರ್ ಎಳೀರಿ ಒಂಚೂರು.
ಸರ್. ಡೋರ್ ಎಳ್ಬೋಣ ಬಿಡಿ ಸರ್.
ಎಳ್ಕೊಳ್ಳಿ ಡೋರ್.
ಸರ್, ಡೋರ್ ಎಳ್ಬೋಣ ಬಿಡಿ. ಎತ್ತ ಆಚೆ ಕಡೆ ಕೊಟ್ಬೋಣ ಡೋರ.
ಅದ್ರ ಮೇಲೆ ಬಿದ್ಬಿಟ್ರೆ ಕಷ್ಟ.
ಯಾರ ಮೇಲೆ?
ಅವ್ ಮೇಲೆ.
ಅಲ್ಲ, ಈ ಡೋರ್ ಎತ್ತು ಕೊಟ್ಬೋಣ ಸರ್, ಮುಂದ್ಗಡೆದು ಡೋರ್ ಎತ್ತು ಕೊಟ್ಬೋಣ. ಡೋರ್ ಎತ್ಕೋಣ, ಹಿಂದ್ಗಡೆ ಬಾಗಿಲು ತಗೊಬಿಟ್ಟು ಸರ್. ಡೋರ್ ಎತ್ಬೋಣ ಬಿಡಿ. ಹಾಂ, ಈ ಡೋರ್ ಫಸ್ಟ್ ಡೋರ್ ಇದು, ಈ ಡೋರ್ ಎತ್ಕೋಣ. ಅದೇ ಡೋರ್ ಎತ್ಕೋಣ ಇದೆ ಸರ್.
ಇಟ್ಕೊಳ್ಳಿ, ಕಾಲ ಹತ್ರ ಬಂದ್ಬಿಡ್ತದ, ಅದಕ್ಕೋಸ್ಕರ ಜಗದೀಶ್.
ಓ, ಅವತ್ ನಾನು ಎತ್ಕೊಂಡು ಹೋಯ್ತಾರೆ.
ಈ ಡೋರ್ ಕೊಟ್ಬಿಡು ಇಲ್ಲಿಗೆ.
ಎಳ್ಕೊಂತ.
ಹಾಂ, ಅದೇ ಹೇಳ್ಕೊತಾರೆ. ಯಜಮಾನ, ಅದು ಮೂಲೆಯಲ್ಲಿ ಅದು ಹಿಂಗೆ ತಿರ್ಕೊಂಡು ಇದೆ, ಎತ್ಕೊಂಡ್ರಿ ಡೋರ್.
ಆ ಡೋರ್ ಈಚೆಗೆ ಎತ್ಕೊ.
ಡೋರ್ ಸ್ವಲ್ಪ.
ಇರಿ ಸರ್, ನಾನು ಕೊಡ್ತೀನಿ, ಇರಿ ಸರ್.
ಹಿಂದ್ಕೆ ಎತ್ಬಿಟ್ಟು ಆ ಮುಂದೆ.
ಹಿಡ್ಕೊಳ್ಳಿ ಸರ್.
ಹ್ಞೂ,
ಅಣ್ಣ ಕೊಡ್ರಿ ಡೋರು ಈಚೆ ಕಿತ್ಕೊಂಬಣ.
ಹುಷಾರು ಹುಷಾರು,
ಎಲ್ಲನೂ ಕರ್ಕೊಬಿಡುತ್ತೆ ಕಣೋ
ಕಾಲು ಸರ್.
ಅಣ್ಣ ಅಣ್ಣ ಹುಷಾರು ಹುಷಾರು ಸ್ವಲ್ಪ.
ಅದ್ರೊಳಗಡೆ.
ಸರ್, ಅದು ಹಿಂದಕ್ಕೆ ತಾಳಿ, ಆ ಕಡೆದು ಒಂದ್ ಸ್ವಲ್ಪ.
ಅಲ್ಲೈತಲ್ಲ ಎಲ್ಲ ಅಲ್ಲೈತೆ ದೊಡ್ಡ ಒಂದು ಹಿಡಿತಾರೆ ತೋರಿಸ್ತಾರೆ ನಿಮಗೆ.
ತೆಗೆದು ಎಲ್ಲ ಒತ್ತೀವಿ ಒತ್ತಿ ಒಳಗಿರ್ತೀವಿ ಇರುವ.
ಹೇಳ್ಕೊಂಬಿಡ್ರಿ. ಹೇಳ್ಕೊಂಡ್ರಾ?
ಆ ಕಡೆ ಹಾಕು, ತಿರ್ಗಿ ಬಂದ್ಬಿಟ್ರೆ ಅದು ಕಷ್ಟ.
ಸಾಕು ಅಲ್ಲೇ.
ಆಯ್ತಾ?
ಕೊಡಿ ಸರ್.
ಇನ್ನ ಇಟ್ಕ.
ಹ್ಞೂ, ಕಲ್ಲುಗಳೆಲ್ಲ ಕೊಟ್ಬಿಟ್ಟು
ರಾಮ, ಅಲ್ಲಿಕೋ
ಎತ್ಕೊ ಎತ್ಕೊ ಕಲ್ಗಳೆಲ್ಲ.
ತಗೋಣ.
ಇಲ್ಲಿಕೋ ಅಲ್ಲಿ.
ಏ ಬೆಳಗ್ಗೆ ಬಿಡು.
ಎತ್ಕೊಂಡು ಇವಾಗ ಎಲ್ಲಿ ಐತೆ ಅಲ್ಲೇ ಎತ್ಕೊ ಕನ್ಸಲ್ಲಿ.
ಅದು ಎತ್ಕೊಳ್ಳಕ್ಕಲ್ಲು ತಗೊಳಪ್ಪ.
ರಾಜ್ಕುಮಾರ್ ಎಲ್ಲ ಒಂದು ನೋಡ್ತೀನಿ.
ಕಾಲಿಕ್ಕಿದೀವಿ, ಕಾಲು ಮಾಡಾಕಿದೀವಿ.
ಎಲ್ಲಿ ಬಂತು ಸರ್?
ಇಲ್ಲ ಇಲ್ಲ ಇಲ್ಲ, ಕುಂತೈತೆ ಅಲ್ಲೇ ಕುಂತೈತೆ, ಅದು ಎಲ್ಲೂ ಹೋಗಿಲ್ಲ.
ನೀನು ಓಡೋಗಿಲ್ಲ ಬಂದ ತಿರ್ಗಾ ಎಷ್ಟು
ಬಿಡಿ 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 ಬಿಡಿ, ಅದು ಬೇರೆ ಕಾಲು ಸಿಗಾಕೋತದ ಆಮೇಲೆ.
ಹಾಂ
ಅಲ್ಲಿಂದ ಬನ್ನಿ ಜಗದೀಶ್, ನೀವು ಅಲ್ಲಿ ನೋಡ್ತಾ ಇರ್ರಿ.
ಇಟ್ಕೊಳ್ಳೆ
ಹಾಂ,
ಆ ಯಜಮಾನ್ರೆ ಹಂಗೆ ಲೈಟ್ ಹಾಕೊಂಡ್ರಿ.
ಹಾಂ.
ಜಗದೀಶ್ ನೋಡಿ, ಅಲ್ಲಿ ಕೆಳಗೆ ಕೂತೈತೆ ಹಂಗೆ.
ಅಲ್ಲೇ ಇದೆ ಸರ್, ಅಲ್ಲೇ ಇದೆ.
ಅಲ್ಲೇ ಐತಾ?
ನೀವು ರಿಂಗ್ ಮಾಡಿಕೊಂಡು ಇದು ಮಾಡ್ಬಿಟ್ಟಿದ್ದಾರೆ. ಅದೊಂದು ಎತ್ಕೊಂಡ್ಬಿಡ್ಬೇಕು ಸರ್ ಅದು.
ಕೈಲಿ ಬೇಡ, ಅದ್ರಾಗ ಹಾಕೊಳ್ಳಿ ಕೊಕ್ಕೆಲಿ.
ಇರೋಣ ಇರೋಣ, ನೀವೇನು ತಲೆ ಕೆಡಿಸ್ಕೊಳ್ಳೋಣ.
ಇರಪ್ಪ ಯಜಮಾನ.
ನೀವು ನೋಡಿ, ನಾವು ಅದಕ್ಕೆ ಧೈರ್ಯವಾಗಿದ್ದೀರಾ.
ನಾವು ಎಷ್ಟು ಹೊಡೆದಾಕಿದ್ವು.
ಓ ಹೌದಾ? ಇವರೆಲ್ಲ ಹೊಡೆದಾಕ್ಬಿಡ್ತಾರೆ ಹಳ್ಳಿಗಳ ಕಡೆ.
ಯಾವುದೇ ಕಾರಣಕ್ಕೂ ಯಾವ ಹಾವನ್ನು ಹೊಡಿಬೇಡಿ ಸರ್, ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ?
ನವೀನ
ಎಲ್ಲ ಜೀವ ಒಂದೇ ಅಲ್ವಾ?
ಎಲ್ಲವನ್ನೂ ದೇವ್ರ ಭಗವಂತ ಕೊಟ್ಟ ನಾವು ಯಾಕೆ ಸರ್ ಒಂದಕ್ಕೊಂದು ತೊಂದರೆ ಮಾಡಬೇಕು? ಕೊಡಪ್ಪ ತಮ್ಮ ಒಂಚೂರು.
ತೋರ್ಸ್ರು ಒಂಚೂರು,
ಹಾಂ, ಒಂಚೂರು ಕೊಡು ಯಜಮಾನ್ರೆ, ಒಂಚೂರು ಹಿಂದಕ್ಕೆ ಹೋಗಿ.
ತೋರ್ಸ್ರು. ಯಾವ
ಹಾಂ, ಹಿಂದಕ್ಕೆ ಬಾಗಿಲು ಹಾಕೋಬೇಕು ನನಗೆ, ಇಲ್ಲಾಂದ್ರೆ ಅದು ಕಾಣಿಸಲ್ಲ.
ಏ ಅದು ಬಾಗ್ಲೆಲ್ಲ ತುಂಬಾರೆ ಚೆನ್ನಾಗಿ ತುಂಬಾರೆ ಐಟಮ್ ಇವರು ಎಲ್ಲ ಅಲ್ಲಿ ಸಂಧಿ, ಅದಕ್ಕೆ ಅದು
ಸಂಜೆ ಒಳಗೆ ಈಗ ಈ ಮರ
ಎಲ್ಲ ಇರೋ ಕೊಡಿಲಿ.
ಬಾತ್ರೂಮ್ ಬಿಚ್ಕೊಂಡ.
ಏನು ಜಗದೀಶ್ ಇಟ್ಟವರೆಲ್ಲ?
ಎಲ್ಲ ಜೋರು ಸಿಕ್ಕಿದ್ದಾರೆ.
ಚಾರ್ಜಿಂಗ್ ಇತ್ತ ನಿಮ್ಮ ಮನೇಲಿ?
ಎಲ್ಲ ಕೊಟ್ಬಿಡಿ ಸರ್ ಈ ಕಡೆ ಅವನ್ನ.
ಡೋರು ಸ್ವಲ್ಪ
ಹಾಂ
ಆ ಡೋರ್ ಈ ಕಡೆ ಎಳೀಲೇಬೇಕು.
ನೀರೋ ಮಾಡ್ತಾರೆ, ಯಾಕೆ ಹಿಂಗೆ ಹೇಳ್ತೀನಿ?
ಏನ್ ಜಗದೀಶ್, ಅದು ಡೋರ್ ಎಳೀಲಿಲ್ಲ ಅಂದ್ರೆ ಆವಾಗ ಬರಲ್ಲ.
ಸರ್ ಆಗಲ್ಲ, ಅದು ಸೇಫ್ಟಿ ಜಾಗ ಕುತ್ಕೊಂಡ್ಬಿಟ್ಟಿದೆ.
ಹೋಗ, ಏನು ಮಾಡೋಕ್ಕಲ್ಲ. ಒಂದು ಟೈಮ್ ಎಲ್ಲರಿಗೂ ಆಗ್ಬೇಕಣ್ಣ ಹೆಲ್ಪ್.
ಇಲ್ಲ ಇರಿ. ಒಳಗಡೆ
ಹಾಂ ಫೋಕಸ್ ಅಲ್ಲಿ ಹಾಕಿಲ್ವಾ?
ಇಲ್ಲ
ಇರು ಇರು,
ಏ ಅವ್ನು ಹೇಳಿದ ತಕ್ಷಣ ಹೇಳಿ ಅಣ್ಣ.
ಅಲ್ಲ, ಡೋರ್ ಸ್ವಲ್ಪ
ಅವ್ರು ಹೇಳಿದ ತಕ್ಷಣ ಹೇಳಿ. ಅವ್ರು ಹೇಳಿದ ಬಿದ್ದೋಗ್ಬಿಡುತ್ತೆ, ಅವು ಮೇಲೆ ಬಿದ್ದೋಗ್ಬಿಡುತ್ತೆ,
ಹಿಂಗೆ ಹಿಡ್ದಿರ ಆಗಿಲ್ಲ.
ಅದು ಹುಡುಗಾಟ ಆಡೋದಲ್ಲ, ಅರ್ಥ ಆಯ್ತಾ?
ಅವು ಮೇಲೆ ಬಿದ್ದೋಗ್ಬಿಡುತ್ತೆ ಅದು.
ಇದು ಕಂಬಿ ಬಿದ್ದೋಯ್ತದೆ ಅದ್ರ ಮೇಲೆ, ಅದಕ್ಕೋಸ್ಕರ.
ಇಲ್ಲ, ನಾನು ಎತ್ಕೋತೀನಿ ಎತ್ಕೋತೀನಿ ಹೋಗಿ.
ಅದು ಅವು ಮೇಲೆ ಎಲ್ಲ ಬಿದ್ದೋಗ್ಬಿಡುತ್ತೆ ಅದು.
ಬಿದ್ದೋಯ್ತದೆ, ಅವಾಗ ಅಪ್ಪನ ಇದಾಯ್ತದೆ.
ಇರ್ಲಿ ಇರ್ಲಿ.
ಇರ್ಲಿ.
ನಮ್ಮ ಏನು
ಎಲ್ಲ ಎತ್ತು ಬಿಡ್ತತ್ತು.
ಸ್ವಲ್ಪ ಮುಂದಕ್ಕೆ ಕೇಳ್ಕೊಳ್ಳಿ, ಡೋರ್ ಎಲ್ಲ ಇದೆ ಮುಂದೆ.
ಇರ್ಲಿ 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 ಒಂಚೂರು.
ಚಳಿಗೆ.
ಅವ್ರು ಎತ್ತುತ್ತಾರ ಬಾ ನೀನು.
ನೀವು ದಯವಿಟ್ಟು ಒಂದು ಸ್ವಲ್ಪ ಈಚೆ ನಿಂತ್ಕೊಂಡ್ಬಿಟ್ರೆ ದೇವ್ರ ನಿಮಗೆ.
ಬಟ್ಟೆ ಬರೀ ಯಾವ್ದೋ ತೆಗಿತಾ ಇದ್ದ ಈಚೆಗೆ ಅಪ್ಪ ಕಣ್ಣು ಸೂರ್ಯ.
ಅಣ್ಣ ಕಾಣಿಸ್ತಾ?
ಮುಂದಕ್ಕೆ ಬಿಡಿ ಸರ್, ಮುಂದಕ್ಕೆ ನಿಂತ್ಕೊಳ್ಳೋದು ಬಿಡಿ ಸರ್, ಡೋರ್ ಬಿಡಿ ಸರ್, ಹಂಗೆ ಮುಂದಕ್ಕೆ ಬಿಡಿ ಸರ್ ಡೋರು.
ಇಲ್ಲ, ಡೋರ್ ಬಿಡೋದಲ್ಲ, ಆ ಡೋರ್ ಆ ಕಡೆಗೆ ಹೋಗ್ತಾ ಇದೆ.
ಅಲ್ಲ, ಮುಂದಕ್ಕೆ ಹಿಂಗೆ ಬಿಡಿ, ಫ್ರಂಟ್ಗೆ ಅಡ್ಡ ಇದೆ, ಅಡ್ಡ ತಡ್ಕೊಳ್ತಾ, ಹಾಂ ತಡ್ಕೊಳ್ ಬಿಡಿ, ಹಾಂ ಬಿಡಿ, ತಡ್ಕೊಳ್ ಬಿಡಿ ಸರ್.
ಇಲ್ಲ, ಆ ಕಡೆಗೆ ಹೋಗುತ್ತೆ ತಿರ್ಗಾ.
ಇಲ್ಲ ಹೋಗಲ್ಲ.
ಯಾರು
ಇಲ್ಲಿ ನೋಡಿ,
ಹೌದಾ?
ಅವ್ರು ಯೂಟ್ಯೂಬಲ್ಲಿ ನೋಡಿ, ಅವ್ರದ್ದು ಇದೇ ಬರ್ತದೆ ಮೇನು. ಇವ್ರು ಆಗಲ್ಲ ಇವರು.
ಇಟ್ಕೊಳ್ಳಿ ಹೋಗಿ ಜಗದೀಶ್, ಹಂಗೆ
ಎತ್ತಿಡ್ಲಾ ಹಂಗಾರೆ? ಎತ್ತಿಡ್ಲಾ?
ಏನು ಬೇಸಿಕ್ ಮೊಬೈಲಲ್ಲಿ ಚೆಕ್ ಮಾಡೋದು
ಹಂಗೆ ಇಟ್ಕೊಳ್ಳಿ, ಲೈಟಾಗಿ ಹಾಕಿ ಕಲ್ ತೆಗಿತೀನಿ.
ಯೂಟ್ಯೂಬಲ್ಲಿ ಮಾಡೋಕ್ಕಾಗಲ್ಲ.
ಕಾಣಿಸ್ತಾ ಇದ್ದಾನಾ? ಹಂಗೆ ಹತ್ರಕ್ಕೆ ಹೋಗಿ ಬಂಗಾರಿ, ಹಂಗೆ ಹತ್ರಕ್ಕೆ ಹೋಗಿ ಆ ಲೈಟ್ ಬೆಳಕಾಕೊಳ್ಳಿ.
ಓ ಸೂಪರ್ ಕಾಣಿಸ್ತಾ ಇದೆ ಸರ್,
ಹ್ಞೂ, ಎಂತ
ಕಾಣಿಸದ್ನಾ? ಏನೋ ಬಂಗಾರಿ, ಜೈ ಶ್ರೀರಾಮ್.
ಸೂಪರ್ ಕಾಣಿಸ್ತಾ ಇದೆ. ಹಿಂಗೆ ಎತ್ಕೊಂಡು ಇಟ್ಕೊಂಡ ಸರ್, ಹಿಂಗಿದ್ದಾನೆ.
ಹೆಂಗೆ?
ನಾನು ಹಿಂಗೆ ಹಿಡ್ಕೊತೀನಿ, ನಾನು ಡಾಗ್ ಬಾಗಿಲು ಹಿಂಗೆ ಹಿಡ್ಕೊಳ್ಳಿ ಸರ್ ಬಂದು.
ಹಾಂ ಹಂಗೇನೆ. ಹಾಂ ಹಾಂ ಇಟ್ಕೊಳಪ್ಪ ಇದು ಆ ಕಡೆ.
ತೆಗಿತಾನೆ ಇದ್ರೆ ನಾವಿಲ್ಲಿ ಆತ್ರದಲ್ಲಿ ನಿಂತಿದ್ದೀವಿ ನಾವು.
ಇಲ್ಲ, ನಂದು ಉಕ್ಕು
ಉಕ್ಕು ಅಲ್ಲೇ ಇದೆ,
ಅಲ್ಲೇ ಆಯ್ತು ನೋಡೋಣ.
ಇವಾಗ ಸುಮ್ಮನಾಗೋಯ್ತಾ?
ಹೆಂಗಿದೆ?
ಸುಮ್ಮನಾಗಿದೆ.
ಅಲ್ಲೇ
ಕೂತೈತೆ. ಊಟ ಚೆನ್ನಾಗಿ ಮಾಡೈತದು.
ಊಟ ಚೆನ್ನಾಗಿ ಮಾಡೈತಂತೆ.
ಅಯ್ಯೋ ಯಪ್ಪ, ಎಲ್ಲ ನಮ್ಮ 30 ಮೊಟ್ಟೆ ತಿನ್ನದೆ.
ಹೌದಾ?
ಏನು ಇವತ್ತು ನೋಡಿದ್ರ ನೀವು 30 ಮೊಟ್ಟೆನಾ?
ಖಾಲಿ ಆಗೈತಲ್ಲ ಇವ್ರದ್ದು.
ಖಾಲಿ ಹಾಕಿರೋ ಖಾಲಿ ಆಗೋಗ್ಬಿಟ್ಟವೆ.
ಕಾವೇ ಆಗಿರೋ ಮೊಟ್ಟೆ ಎಲ್ಲ ಖಾಲಿ ಆಗೈತಂತಲ್ಲ.
ಹೌದಾ?
ಹೌದಾ? ಯಾವಾಗ ಬಂದು ಸೇರ್ಕತ್ತದ ಇಲ್ಲಿ?
ನೀವೇ
ಅದು ಸುಮಾರು ದಿವಸ ಆಗದೆ.
ಹಾಂ
ಕಣ್ ಕಾಣ್ಲಿಲ್ಲ ಅಷ್ಟೇ.
ಆವಾಗಲೇ ನೀವು ಅದನ್ನು ಏನೋ ಇದು ಮಾಡಲಿಲ್ಲ.
ಹೆಡ್ಲೈಟ್ ಬಿದ್ದಿರೋದು ಇವತ್ತು ಅವ್ರಿಗೆ.
ನಾವು ಮೊಟ್ಟೆ ಏನಾರು ಮೊಟ್ಟೆ ಏನಾರು ಅಂತ ಇದ್ದೀವಿ, ಸೋಗಯ್ಯ ಮಾಡ್ಕೊಂಡದಿ.
ಹಾಂ ಹೌದಾ?
ಸೊಗೆ ಮಾಡ್ಕೊಂಡದ
ಹ್ಞೂ ಕಾಣಿಸ್ತದ ಕಣೋ.
ಬ್ರೋ ಹೋಗ್ಬಿಡು ಬ್ರೋ,
ಆಗ್ತಾ ಇದ್ದೀರಾ?
ನಾನಾ
ಹೋಗ್ ಪರವಾಗಿಲ್ಲ.
ಆಗ್ತಾಯಿದೆ ಸರ್.
ಏಯ್ ಸುಮ್ಮನೆ. ಯಾಕೆ ಗಾಬರಿ ನೀನು ಹೋಗ್ಲೇ ಬೇಡ ಅಂತ ಹೇಳ್ತೀವಿ.
ಏನೋ ಹೊಟ್ಟೆ ಹೊಟ್ಟೆ ತುಂಬ ತಿಂದಿದೇನೋ
ಅಯ್ಯೋ ಅಪ್ಪ,
ಏನ್ ಹಂಗಾದ್ರೆ?
ಸರ್? ಓ, ಮೊಟ್ಟೆಗಳು ನೋಡಿ ಸರ್, ಹೊಟ್ಟೆ ಒಳಗೆ
ಏ ಸರಿಯಾಗೈತೆ ಕಣೋ,
ಆ
ಹೌದಾ?
ಸರಿಯಾಗೈತೆ.
ಜಗದೀಶ್
ಅದಕ್ಕೆ ಅದು ಅಳ್ಳಾಡ್ತಾ ಇಲ್ಲ ಸರ್, ಅದು ಅಳ್ಳಾಡ್ತಾ ಇಲ್ಲ, ಅದಕ್ಕೋಸ್ಕರ.
ಅದು ಚೆನ್ನಾಗಿ ತಿಂದು
ಮೊಟ್ಟೆಗಳು
ದಪ್ಪ ಆಯ್ತು ಕಣೋ ಮೀನು.
ವಿಡಿಯೋ ಮಾಡ್ತಾರ ಬಿಟ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟೆ ಅವ್ರು ಎತ್ತದು.
ಅಲ್ಲ, ಚೆನ್ನಾಗಿ ತಿಂದದಿಲ್ಲ ಮೊಟ್ಟೆ ಪಟ್ಟೆ.
ಬರ ಎತ್ತ ಎಲ್ಲ ಬರ ಎತ್ತ ಕೊಡ. ಇರು, ಏನು ಮಾಡ್ಬೇಡ.
ಏನ್ ನೀನ್ ಹೊಡೆದಾಕ್ಬಿಡ್ತೀಯಾ?
ಎಲ್ಲ ಮೊಟ್ಟೆ ಹೊಟ್ಟೆಲ್ಲ ಐತೆ.
ಏ ಹೊಡಿಬೇಡ ನಿಮಗೆ ಕರ್ಮ ಅವೆಲ್ಲ.
ಆ
ಹೊಟ್ಟೆಲ್ಲ ಹಂಗೆ
ಹೊಟ್ಟೆ ತುಂಬ ಮೊಟ್ಟೆ,
ಮೊಟ್ಟೆ ಹೊಟ್ಟೆಲಿ
ಹೊಟ್ಟೆಲ್ಲವೇ
ಮೊಟ್ಟೆ ಅಲ್ಲವೇ ಇದು.
ಮೊಟ್ಟೆಗಳು ನೋಡಿ ಸಾಲಕ್ಕೂ
ಓಹೋ,
ಅಜೀರ್ಣ ಮಾಡ್ಕೊಳಕ್ಕೆ ಒಂದು ವಾರ ಬೇಕಾ ನಾವು?
ವಾಡ ವಾಡೋದಲ್ಲ, ಈಗೆಲ್ಲ ತೆಗೆದ್ಬಿಡ್ತದೆ ಇವಾಗ
ಆ
ಉಗಿದ್ಬಿಡ್ತದೆ.
ಈಚೆ ಬಂದ ತಕ್ಷಣ.
ತೆಗಿಸ್ತದು, ತೆಗಿಸ್ತದೆ
ಹಂಗೆ ಹಿಂಗೆ ಇರಲಿ ಡೋರ್.
ಇಲ್ಲ ಇಲ್ಲ, ಹಂಗೆ ಇಟ್ಕೊಂಡು ಸರ್.
ಮೊಟ್ಟೆ ಎಲ್ಲ ಕಗ್ತದು.
ನೀವು ಹೋಗೋಣ, ನೀವು ಹೋಗೋಣ, ನೀನು ಆಚೆ ಕಡೆ ಹೋಗೋಣ ನೀನು.
ಈಚೆ ಯಜಮಾನ್ರೆ, ಈಚೆ ಹೋಗಿರಿ ಪ್ಲೀಸ್.
ಅಣ್ಣ ನೀವು ಆಚೆ ಕಡೆ ಹೋಗೋಣ ನೀವು ಇಲ್ಲ ಜಾಗ ಇಲ್ಲ ಬಂದಿರಿ ನೀವು ಬೇರೆ.
ಸ್ಕೂಟರ್ ನನ್ನ ಕೈ
ನೀನ್ ಯಾಕೆ ಹುಡುಗಾಟ ನಾಗರಾವ್, ದಯವಿಟ್ಟು ಈಚೆ ಇರ್ರಿ.
ಕಡ್ಡಿ ಹಿಡ್ಕೊಂಬಂದಿರೋದು ನೋಡು, ಕರೀತದ ನೋಡಲ್ಲಿ.
ಕೇಳಲ್ಲಿ
ಬೆಳಕಾಕಿ
ಹಾಂ ಸರ್ ನೋಡಿ,
ಕಷ್ಟಪಟ್ರು
ಕಷ್ಟಪಟ್ಟು ಅವನು ಕನ್ನಡದಲ್ಲಿ ಬೈದ್ರು ಗೊತ್ತಾಗಲ್ಲ, ಸುಮ್ಮನೆ ಅವನ್ಲೇ.
ಇದೇನಾ ಅಂತವನಿ.
ಮೊನ್ನೆ ಇತ್ತು ಮೊಟ್ಟೆ, ನೆನ್ನೆ ಇವತ್ತು ನುಂಗಿರೋದು ಅದು.
ಏಯ್, ಅಲ್ಲೇ ಇರಲ್ಲ ಬಂಗಾರ.
ಹಿಡಿದ್ರು ಕೈಲಿ ನೋಡ, ಕಾಣಿಸ್ತಾ ಇಲ್ಲ.
ಅಯ್ಯಪ್ಪ.
ಏ, ಸೈಡ್ ಸೈಡ್ ಏ, ಇರು, ಬೆಳಕು ಬೆಳಕು
ದೂರ ಹೋಗ್ರಿ, ದೂರ ಹೋಗ್ರಿ.
ಹಾಂ.
ಬೆಳಕಿರ್ಲಿ ಬೆಳಕಿರ್ಲಿ, ಸರಿಯಾದವು ಬೆಳಕಿರ್ಲಿ. ಏಯ್, ಇರು, ರಾಕಿ, ರಾಕಿ.
ಆಮೇಲೆ ಯಾರ್ದಾರು
ನೋಡಿ, ನೋಡಿ.
ಹತ್ರ ಹತ್ರ ಬಾ ಬ್ರೋ.
ದೂರ ಹೋಗಿ ಜಗದೀಶ್.
ದೂರ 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 ಇರ್ರಿ.
ದೂರ ಹೋಗಿ, ದೂರ ಹೋಗೋಣ, ದೂರ ಹೋಗೋಣ.
ದೂರ ಇರ್ರಿ, ದೂರ ಇರ್ರಿ. ಅದ ಎತ್ಕೋ ದಾಸನ, ಪೈಪ್ ಎತ್ಕೋ, ಪೈಪ್ ಎತ್ಕೋ.
ಏ, ಟಾರ್ಚ್ ಹಾಕ್ ಮರೆ, ಟಾರ್ಚ್ ಹಾಕಪ್ಪ.
ಟಾರ್ಚ್ ಹಾಕೋರು ಓಯ್.
ಟಾರ್ಚ್ ಹಾಕ್ ಮರೆ, ಟಾರ್ಚ್ ಹಾಕ್. ಬಿಡಲ್ಲ, ಇರೋಣ. ಏ ಓ, ನೀವ್ ಯಾಕಣ ಹಂಗಾಡ್ತೀರಾ?
ನಿಧಾನ ನಿಧಾನಕ್ಕೆ, ಅದ್ ಹಿಂದೆ ಹತ್ರ ಹೋಗ್ಬೇಡ ಇರು ದಾಸನ, ಓಡ್ಬೇಡ ಇರು. ಟಾರ್ಚ್ ಬಿಡ್ರಿ, ಟಾರ್ಚ್ ಬಿಡ್ರಿ.
ನನ್ನ ಬ್ಯಾಗು ಡಬ್ಬ.
ಎತ್ಕೊಂಬ ಎತ್ಕೊಂಬ.
ಬ್ಯಾಗು ಡಬ್ಬ ಐತೆ ನೋಡಲ್ಲಿ.
ಎತ್ಕೊಂಬತ್ತವ್ರಣ್ಣ.
ಆ ಗಾಡೀಲಿ ಐತೆ ಬ್ಯಾಗು ಡಬ್ಬ, ಎತ್ಕೊಬ.
ಎತ್ಕೊಂಬಂದವ್ರು ಎತ್ಕೊಂಬಂದವ್ರು, ಇಲ್ಲೇ ಐತೆ.
ಓ, ಇಲ್ಲೇ ಐತೆ ಸರ್, ಬ್ಯಾಗ್ ಇಲ್ಲೇ ಇದೆ ಸರ್. ಹಾಂ ಸರ್, ಬಂದೆ.
ವಿಡಿಯೋ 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 ಮಾಡ್ತಾವ್ರ ಬಿಡ್ರಿ.
ಏನ್ ನಾಗರವೇನಪ್ಪ?
ನಾಗರಾವ್.
ಆಗಲ್ಲ ನಾವು ತಗೋಣ. ಯಾರ್ದಿರ್ ಫೋನು?
ಎಲ್ಲ ನಿಮ್ದು ಅಲ್ಲಿರೋ ಬರೋ ಮೊಟ್ಟೆ ಎಲ್ಲ ಹೊಟ್ಟೆ ಎಲ್ಲ ಐತೆ.
ಹೇಳ್ಲಿಲ್ವಮ್ಮ?
ಕೊಡಿ.
ಇಷ್ಟು ಮೊಟ್ಟೆ ತಿಂದವೆ ಅಂತ.
ಅಣ್ಣ, ಸರಿ ಎತ್ತಿಸ್ಬೇಕಂತೆ.
ಹೊಟ್ಟೆಲಿರೋದೆಲ್ಲ ಬರೀ ಮೊಟ್ಟೆ.
ಇದು ಮೊಟ್ಟೆ ಇರೋದಕ್ಕೆ ಇಷ್ಟೊಂದು ಇವತ್ತು ಸೈಲೆಂಟ್ ಆಗಿದೆ. ಅದು ಹೊಟ್ಟೆ ತುಂಬೋಗಿದೆ, ಆಗಲ್ಲ ಅದು.
ನೋಡಿ ನೋಡಿ ಇಲ್ಲಿ ಕತ್ತಿಗೆ ನೋಡಿ ಇಲ್ಲಿ.
ಅಲ್ಲಿ ಬಂದದ್ದು ಹೊಟ್ಟೆ.
ಹೊಟ್ಟೆ ತುಂಬೋಗಾಯ್ತಂತೆ ಬಿಡಲಿ.
ಒಂದ್ಸಲ ಒಂದ್ಸಲ ಮುಟ್ಟು ತಲೆ ಮೇಲೆ ಹೊಡಿಯೋಣ, ತಲೆ ಮೇಲೆ ಹೊಡಿಯಪ್ಪ ಬಂದು. ಅಷ್ಟೇ ಆಗಲ್ಲ, ಅದು ಕೈಲಿ ಆಗ್ತಾ ಇಲ್ಲ.
ಅದು ಜಾಸ್ತಿ ತಿನ್ಬಿಟ್ಟದಿಲ್ಲ.
ಹೊಟ್ಟೆ ತುಂಬ.
ನೋಡ್ಲಿಲ್ಲ ಕಣಮ್ಮ.
ಮೊಟ್ಟೆ ಒಗೆದು ಬರ್ತದೆ ಎಲ್ಲ ಈಗ ಅದು. ನೋಡಿ ನೋಡಿ ನೋಡಿ, ಬರ್ತಾ ಇದೆ.
ಬರ್ತಾ ಇದೆ, ಒಂದು ಬರ್ತಾ ಇದೆ, ಬರ್ತಾ ಇದೆ.
ಮೊಟ್ಟೆ ಬರ್ತದೆ ನೋಡ್ರಿ ಇವಾಗ.
ಮೊಟ್ಟೆ ಬರುತ್ತೆ. ಹಾಂ, ಬರ್ತಾ ಇದೆ ಸರ್. ಆಗ್ತಾ ಇಲ್ಲ ಅದಕ್ಕೆ.
ಆಗ್ತಾ ಇಲ್ಲ, ಸ್ವ್ಯಾಲೋ ಆಗ್ತಾ ಇಲ್ಲ.
ಹೌದು.
ನೋಡಿ ನೋಡಿ, ಹತ್ರ ಬನ್ನಿ ಜಗದೀಶ್, ಮುಂದೆ ಬನ್ನಿ, ಫ್ರಂಟಲ್ಲಿ ಬನ್ನಿ.
ಹಾಂ, ಬಂತು ನೋಡಿ ಮೊಟ್ಟೆ, ಮೊಟ್ಟೆ ಬಂತು. ಹಾಂ, ಓ, ಎರಡು
ಮೊಟ್ಟೆ ಒಂದು,
ಎರಡು, ಮೂರು, ನಾಲ್ಕು, ಲೆಕ್ಕ ಹಾಕೊಳ್ಳಿ ನಿಮ್ಮ ಮೊಟ್ಟೆಗಳು. ಐದು.
6,
ಓ ಓ ಹೋ.
10 ಮೊಟ್ಟೆ, 10 ಮೊಟ್ಟೆ.
ಹೆಂಗ್ ಬಂದ್ಬಿಡ್ತು ನೋಡಿ, 3 3 6 4 10 ಮೊಟ್ಟೆ.
ಅಣ್ಣ, ಈಗ ಎತ್ತದ್ ಬೇಡ.
ಇವಾಗ ನೋಡಿ ಎಷ್ಟು ಫಸ್ಟ್ ಆಯ್ತು ನೋಡಿ.
ಅದೇ ಕೈ ಬಗಿಬೇಕು.
10 ಮೊಟ್ಟೆ.
ಮೊಟ್ಟೆ ಏನಪ್ಪ ಮಾಡೋದು?
ಬ್ರೋ, ಮಾಡು, ವಿಡಿಯೋ ಮಾಡ್ತಾ ಇಲ್ವಾ?
ಅದು ಎತ್ತೋ ಕೆಪಾಸಿಟಿ ಇಲ್ಲ ಅದಕ್ಕೆ.
ಇರೋಲೇ, ಅವ್ರೇನ್ ಕೈ ಇದು ಮಾಡ್ತಾರೆ ನೀನು.
ಇಲ್ಲಪ್ಪ, ಬಂಗಾರ.
ಏ, ಅದಕ್ಕೂ ಸುಸ್ತಾಗತ್ತೆ, ತಿಂದ್ಬಿಟ್ಟು ಅದಾಗಲ್ಲ ಬಿಡಿ ಅದು. ಮೊಟ್ಟೆಗಳು 10 ಮೊಟ್ಟೆ. ಹಾಂ.
ಅವೆಲ್ಲ ಕೋಳಿ ಮೊಟ್ಟೆ. ನೀನು ಯಾವ ಮೊಟ್ಟೆ ನಾವು ಎತ್ತಕ್ಕಾಯ್ತದೆ ನಾವು.
ಹಾಂ, ಎಲ್ಲ ಕವರ್ ಮಾಡೋದು.
ಒಂದು ದಾರ ಕೊಡಪ್ಪ.
ಒಂದು ದಾರ, ಒಂದು ದಾರ ಕೊಡಿ, ಒಂದು ದಾರ, ಒಂದು ದಾರ.
ತಮ್ಮ, ಈ ಕಡೆ ಬರ್ರೋ.
ಏ, ಈ ಕಡೆ ಬರ್ರ. ಎಲ್ಲರೂ ಒಂದು ಮೊಟ್ಟೆ ಎತ್ಕೊಂಡೋಗಿ.
ಓಕೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.